ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಜನಸ್ನೇಹಿ AGK YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು PM Kisan ಬೆನಿಫಿಟ್ಸ್ಗೆ ಒಂದು ಮುಖ್ಯವಾದ ಮಾಹಿತಿಯನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹೌದು, ನಾವು ಕೂಡ PM Kisan ಫಲಾನುಭವಿಗಳು. ನಾವು 2000 ತೊಗೊತಿದ್ದೀವಿ ಅಥವಾ ಅಪ್ಲಿಕೇಶನ್ ಹಾಕಿದ್ದೀವಿ, ಸಕ್ಸಸ್ ಆಗಿದೆ, ಈ ಸರಿಯಿಂದ ಅಮೌಂಟ್ ಬರುತ್ತೆ ಅನ್ನೋಂಥರ ಎಲ್ಲರಿಗೂ ಒಂದು ಮುಖ್ಯವಾದ ಮಾಹಿತಿಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದರೆ ekyc ಮಾಡಿಸೋದು. ಈ PM ಕಿಸಾನ್ನ ಎಲ್ಲ ಫಲಾನುಭವಿಗಳು ಏನು ಮಾಡಬೇಕಂದ್ರೆ eKYCನ ಮಾಡಿಸ್ಬೇಕು. ಅಂದಾಗ ಮಾತ್ರ ನಿಮಗೆ ಈ ನೆಕ್ಸ್ಟ್ ನವಂಬರಲ್ಲಿ ಅಮೌಂಟ್ ಬರುತ್ತಲ್ಲ 2000, ಅದು ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಈ ekyc ಮಾಡಿಸೋದು ತುಂಬಾ ಸುಲಭವಾಗಿದೆ. ನೀವು ಯಾವುದೇ CSC ಸೆಂಟ್ರಿಗೋ ಅಥವಾ ಬೇರೆ ಸೆಂಟ್ರಿಗೆ ಹೋಗಿ ಮಾಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನೀವೇ ಮನೆಯಲ್ಲೇ ನಿಮ್ಮ ಫೋನಲ್ಲೇ ಈಸಿಯಾಗಿ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. pm Kisan ಅಂತ ಗೂಗಲಲ್ಲಿ ಸರ್ಚ್ ಮಾಡಿ, ನೆಕ್ಸ್ಟಲ್ಲಿ OTP based ekyc click ಮಾಡಿ. OTP based ekyc ಅಂತ ಬರುತ್ತಲ್ವಾ, ಎಸ್, ಅಲ್ಲಿ ಏನು ಮಾಡಿ, ನೀವು ನಿಮ್ಮ ಯಾರು ಬೆನಿಫಿಷರಿ ಇದ್ದರು ಅವ್ರದ್ದು ಆಧಾರ್ ಕಾರ್ಡನ್ನು ಹಾಕಿ ನೆಕ್ಸ್ಟ್ ಓಕೆ ಕೊಟ್ಟರೆ ಅಲ್ಲಿ ನಿಮಗೆ ಒಂದು OTP ಬರುತ್ತೆ. ಆ OTPಯನ್ನು ಹಾಕಿದರೆ ನಿಮ್ಮದು ekyc ಆಗುತ್ತೆ. ಇಷ್ಟೇ, ಈಸಿ ಇದೆ, ನೀವು ಮನೇಲೇ ಮಾಡ್ಕೋಬೋದು. ಯಾರ್ದು ಆಲ್ರೆಡಿ ಆಗಿದೆನೋ ಅವ್ರಿಗೆ already done, ekyc already done ಅಂತ ಬರುತ್ತೆ. ಯಾರ್ದು ಆಗಿಲ್ವೋ ಅವ್ರದ್ದು ekyc ಆಗುತ್ತೆ. ಇಷ್ಟು ಮಾಡ್ಕೊಂಬಿಡಿ. ಯಾರು ಮಾಡಿಸಿದ್ದೀನಿ ಅಂದ್ಕೊಂಡಿರೋ ಅವರು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಂಬಿಡಿ. ಈಸಿಯಾಗಿ ನಿಮ್ಮದು ಮನೆಯಲ್ಲೇ ekyc done ಆಗುತ್ತೆ. ನೆಕ್ಸ್ಟ್ ಮಂತಿಂದ ನಿಮಗೂ ಕೂಡ ಏನಾಗುತ್ತೆ ಅಂದರೆ ಅಮೌಂಟ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.